ಈ ವಿಡಿಯೋದಲ್ಲಿ ವೈರಲ್ ಆಗ್ತಿರುವಂತಹ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರದ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ವಿ. ಯಾವ ರೀತಿಯಾಗಿ ದೇವರ ದರ್ಶನ ಆಯಿತು ಮತ್ತೆ ಹೇಗೆಲ್ಲ ಇದೆ ದೇವಸ್ಥಾನ ಅಂತ ನಿಮ್ಮೊಂದಿಗೆ ಹಂಚ್ಕೊಂತೀನಿ. ಪೂರ್ತಿ ವಿಡಿಯೋ ನೋಡಿ.
ಇವತ್ತಿನ ದಿನ ಬೇಗ ಎದ್ದು ಮನೆ ಕೆಲಸನೆಲ್ಲ ಮುಗಿಸಿ ದೇವರ ಪೂಜೆಯನ್ನು ಮಾಡಿದೆ. ನಾವು ಯಾವಾಗಲೇ ಆಗಲಿ ಹೊರಗಡೆ ಹೋಗುವಾಗ ಮೊದಲಿಗೆ ದೇವರಿಗೆ ಕೈ ಮುಗಿದು ಹೋಗಬೇಕು, ತುಂಬಾ ಒಳ್ಳೆಯದು. ನಂತರ ಟಿಫನ್ಗೆ ಟೊಮೆಟೊ ಭಾತನ್ನು ಮಾಡಿದ್ದೆ. ಸೊ ಟೊಮೆಟೊ ಭಾತನ್ನು ತಿಂದ್ಬಿಟ್ಟು ಹಾಗೆ ಮಗಳಿಗೆ ಲಂಚನ್ನೆಲ್ಲ ಕಟ್ಟಿ, ಸೊ ನಾನು ಮನೆಯಿಂದ ಹೊರಟೆ. ಹೊರಟು ನಾನು ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿ ಅಲ್ಲಿಂದ ನಾವು ಕ್ಯಾಬನ್ನು ಬುಕ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ನೋಡ್ತಾ ಇರ್ಬೋದು, ಇದೆ ಆ ದೇವಸ್ಥಾನ.
ಈ ದೇವಸ್ಥಾನವನ್ನು ಶ್ರೀಯುತ ನರಸಿಂಹಾಚಾರ್ಯ ಜೋಶಿರವರು ನಿರ್ಮಿಸಿದ್ದಾರೆ.
ಇವರು ಈ ಜಾಗವನ್ನು ಕಷ್ಟಪಟ್ಟು 1993ರಲ್ಲಿ ತಗೊಂಡು ಮನೆಯನ್ನು ಕಟ್ಟಿಸ್ಬೇಕು ಅಂದ್ಕೊತಾರೆ. ಬಟ್ ಅವರಿಗೆ ನಾನಾ ಕಾರಣಗಳಿಂದ ಮನೆಯನ್ನು ಕಟ್ಟಿಸೋದಕ್ಕೆ ಆಗೋದಿಲ್ಲ. ಆಗ ಅವರು ಶಪಥ ಮಾಡ್ತಾರೆ, ನಾನಿಲ್ಲಿ ಒಂದು ಮಠವನ್ನು ಕಟ್ಟಿಸ್ತೀನಿ ಅಂತ. ಸೊ ಹಾಗಾಗಿ ಅವರು 1996ರಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಬಟ್ ಆ ಮಠ ನಡೆಸಲು ಅವರಿಗೆ ತುಂಬ ಕಷ್ಟ ಬರುತ್ತದೆ. ಆಗ ಒಬ್ಬರ ಗುರುಗಳ ಇಚ್ಛೆಯಂತೆ ಅವರು ಲ್ಯಾಂಡ್ ಬಿಸ್ನೆಸ್ಸನ್ನು ಮಾಡ್ತಾರೆ. ಅವರಿಗೆ ಆವಾಗ ತುಂಬ ಚೆನ್ನಾಗಿ ಕೈ ಎತ್ತುತ್ತದೆ.
2013ರಲ್ಲಿ ಶ್ರೀ ಕ್ಷೇತ್ರ ಹೊನ್ನಗನಹಟ್ಟಿಯಲ್ಲಿ ಕಾರ್ಯ ಪ್ರಾರಂಭವಾಯಿತು. ಗರ್ಭಗುಡಿ ನಿರ್ಮಾಣ ಮಾಡಿದರು. ಒಂದು ಬೋರ್ವೆಲ್ ಹಾಕಲಾಯಿತು. ಗುರುಗಳ ಅನುಗ್ರಹದಿಂದ ಸಮೃದ್ಧಿಯಾಗಿ ಗಂಗೆ ಒಲಿದು ಬಂದಳು. ಇದೆಲ್ಲವೂ 2 ವರ್ಷದಲ್ಲಿ ಲೇಔಟ್ ಹಣ ಬಂದ ಹಾಗೆ ನಿರ್ಮಾಣವಾಯಿತು. ನಂತರ ಜೋಶಿಯವರು ಯೋಚನೆ ಮಾಡಿದರು, ಹೀಗೆ ಈ ಹೊನ್ನಗನಹಟ್ಟಿಯಲ್ಲಿ ರಾಯರ ಬೃಂದಾವನ ಸ್ಥಾಪನೆ ಮಾಡಿದರೆ ಖರ್ಚು ವೆಚ್ಚ ನಿಭಾಯಿಸಲು ಮತ್ತೆ ಸಾಲದ ಕೂಪದಲ್ಲಿ ಬೀಳುವ ಪ್ರಮೇಯ ಬರಬಹುದು. ಈಗಿನ ಈ ವಾತಾವರಣಕ್ಕೆ ಗರ್ಭಗುಡಿಯಲ್ಲಿ ಒಂದು ರಾಯರ ಫೋಟೋ ಇಟ್ಟು ಪೂಜೆ ಮಾಡೋಣ, ಮುಂದೆ ಯಾವಾಗಲಾದರೂ ಬೃಂದಾವನ ಸ್ಥಾಪಿಸೋಣವೆಂದು ನಿರ್ಧಾರ ಮಾಡಿದ ಜೋಶಿಯವರು ಗರ್ಭಗುಡಿಯಲ್ಲಿ ಒಂದು ರಾಯರ ಫೋಟೋವನ್ನು ಇಟ್ಟು ದಿನಾಂಕ 23/10/2015ರಂದು ಶುಕ್ರವಾರ ವಿಜಯದಶಮಿಯಂದು ಸ್ಥಳ ಶುದ್ಧಿಗಾಗಿ ಹೋಮ ಯಜ್ಞಯಾಗಾದಿ ಮಾಡಲು ನಿರ್ಧರಿಸಿದರು. ಆ ದಿನ ರಾತ್ರಿ ಸ್ವಪ್ನದಲ್ಲಿ ನರಸಿಂಹಾಚಾರ್ಯ ಜೋಶಿಯವರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ದರ್ಶನ ಕೊಟ್ಟರು. ದಿನಾಂಕ 22/10/2015ರಂದು ಗುರುವಾರ ಬೆಳಗಿನ ಜಾವ ಸ್ವಪ್ನದಲ್ಲಿ ಮಂತ್ರಾಲಯ ರಾಯರ ಬೃಂದಾವನ, ಅಲ್ಲಿ ಸಮಸ್ತ ಭಕ್ತಜನ ವೃಂದ ರಾಯರು ಜೋಶಿಯವರ ಕೈಯಲ್ಲಿ ಒಂದು ಪೂರ್ಣ ಫಲವನ್ನು ಕೊಟ್ಟು ಮಂತ್ರಾಕ್ಷತೆಯನ್ನಿತ್ತು ಹೇಳಿದ ಮಾತುಗಳು, ಹೊನ್ನಗನಹಟ್ಟಿಗೆ ನಿನ್ನನ್ನು ಬರಮಾಡಿದ್ದು ಅಲ್ಲಿ ಸಮಸ್ತ ಭಕ್ತರಿಗೆ ಸೇವೆ ಮಾಡಿಸಲು ನಿನ್ನನ್ನು ಕರೆಸಿದ್ದೇನೆ. ಮಠಕ್ಕೆ ಹೊನ್ನವ ಮಂತ್ರಾಲಯ ಮಂದಿರವೆಂದು ನಾಮಕರಣ ಮಾಡು, ಪಂಚಮುಖಿ ಆಂಜನೇಯನನ್ನು ಸ್ಥಾಪಿಸು ಎಂದು ಹೇಳಿದರು. ಅದನ್ನು ಮರೆತು ನರಸಿಂಹಾಚಾರ್ಯ ಜೋಶಿಯವರು ಅಹಂಕಾರದಿಂದ ಪ್ರತಿದಿನ ಸ್ವಪ್ನ ಬೀಳುತ್ತಾ ಇರುತ್ತದೆ ಎಂದು ಉದಾಸೀನ ಮಾಡಿ ಮರುದಿನ ದಿನಾಂಕ 23/10/2015ರಂದು ವಿಜಯದಶಮಿ ಶುಕ್ರವಾರದಂದು ಹೋಮ ಮಾಡಿದರು. ಯಜ್ಞಕುಂಡದಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಆ ಭಗವಂತ ಪ್ರತ್ಯಕ್ಷವಾಗಿದ್ದು, ಪ್ರಥಮವಾಗಿ ಮೂಷಿಕ ವಾಹನ ಸಹಿತ ವಿನಾಯಕ, ನಂತರ ತತ್ಕ್ಷಣದಲ್ಲಿಯೇ ಶ್ರೀರಾಯರ ಮನೆಯ ದೇವರಾದ ಶ್ರೀನಿವಾಸ ದೇವರು ಕುದುರೆಯ ರೂಪದಲ್ಲಿ ರಾಯರು, ಕಾಮಧೇನು ರೂಪದಲ್ಲಿ ಹಯಗ್ರೀವ ಕಾಮಧೇನು ಪ್ರತ್ಯಕ್ಷವಾದರು. ಯಾವ ಯುಗದಲ್ಲಿ ಈ ಸ್ಥಳದಲ್ಲಿ ದೇವತೆಯ ಸಂಚಾರವಾಗಿದೆಯೋ, ಋಷಿಮುನಿಗಳು ತಪಸ್ಸು ಮಾಡಿದ್ದರೂ ಯಾವುದೂ ತಿಳಿಯದು. ಗುರುಗಳು ಹೇಳಿದ ರೀತಿಯಲ್ಲಿ ಬೃಂದಾವನ ಆಂಜನೇಯನನ್ನು ಸ್ಥಾಪಿಸು, ಅವರು ಹೇಳಿದರಂತೆ ಕಾಯಿ ಸಂಕಲ್ಪ ಮಾಡಿಸು ಎಂದು ಪಂಡಿತರು ಹಿರಿಯರು ಹೇಳಿದರು. ಅದೇ ರೀತಿ ದಿನಾಂಕ 21-1-2018ರಂದು ರಾಯರ ಬೃಂದಾವನ ಪಂಚಮುಖಿ ಆಂಜನೇಯ ಪ್ರತಿಷ್ಠಾಪನೆಯಾಯಿತು. ರಾಯರ ಅಪ್ಪಣೆಯ ಪ್ರಕಾರ ಕಾಯಿ ಸಂಕಲ್ಪ ಸೇವೆ ಪ್ರಾರಂಭವಾಯಿತು. ನರಸಿಂಹಾಚಾರ್ಯ ಜೋಶಿಯವರು ರಾಯರು ಹೇಳಿದಂತೆ ಸಮಸ್ತ ಭಕ್ತರ ಕೈಯಲ್ಲಿ ಕಾಯಿ ಕಟ್ಟಿಸಿ ಪ್ರಣತಿ ಬೆಳಗಿಸಿದ್ದಾರೆ. ಬಂದ ಭಕ್ತರ ಕಷ್ಟ ಪರಿಹಾರಕ್ಕಾಗಿ ಕಾಯಿ ಕಟ್ಟಿಸಿ ಪ್ರಣತಿ ಹಚ್ಚಿಸಿ ಸೇವೆ ಮಾಡಲು ಹೇಳುವುದೇ, ಯಾರು ಕಾಯಿ ಕಟ್ಟಿ ನಿಷ್ಠೆಯಿಂದ ಸೇವೆ ಮಾಡುವರೋ ಅಂತಹ ಭಕ್ತರ ಕಷ್ಟ ಪರಿಹಾರ ಮಾಡಿ ಅವರು ಹೇಳಿದ ಕೇಳಿದ ಇಷ್ಟಾರ್ಥಗಳನ್ನು ಶ್ರೀಹರಿ ವಾಯುಗುರುಗಳ ಅನುಗ್ರಹದಿಂದ ಪರಿಹಾರವಾಗುತ್ತದೆ ಎಂದು ನುಡಿದರು. ಶ್ರೀ ಗುರು ಸಾರ್ವಭೌಮ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಎಂದು ಪ್ರಖ್ಯಾತಿಯಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಲ್ಲರ ಕಷ್ಟ ಪರಿಹಾರ ಮಾಡಿ ಅನುಗ್ರಹ ಮಾಡುತ್ತಾರೆ. 9 ತಿಂಗಳು ಎಂದರೆ ಒಂದು ಮಗು ತಾಯಿಯ ಗರ್ಭದಲ್ಲಿ ನವಮಾಸವನ್ನು ಪೂರೈಸಿ ತನ್ನ ಪೂರ್ವ ಜನ್ಮದ ಕರ್ಮಾನುಸಾರ ತನ್ನ ಜೀವನ ಭವಿಷ್ಯವನ್ನು ಹೊತ್ತು ಭೂಸ್ಪರ್ಶ ಮಾಡುತ್ತದೆಯೋ, ಅದೇ ರೀತಿ ನಮ್ಮ ಕರ್ಮದ ಗಂಟು ಕೂಡ 16, 18, 21 ವಾರದ ಮೇಲ್ಪಟ್ಟು ಸೇವೆ ಮಾಡುವುದು. ನಮ್ಮ ಕರ್ಮವನ್ನು ಕಟ್ಟಿದ ಕಾಯಿಗೆ ಪ್ರಣತಿ ರೂಪದಲ್ಲಿ ಪ್ರತಿ ವಾರ ದೀಪವನ್ನು ಹಚ್ಚಿ ಸೇವೆ ಮಾಡುವುದು. ನಮ್ಮ ಸಮಸ್ತ ದೋಷ ದಾನ ಮಾಡುವುದು. ನಮ್ಮ ಕೈಯಿಂದಲೇ ನಮ್ಮ ಕರ್ಮ ದಾನ. ಪ್ರತಿ ವಾರ ಹಚ್ಚುವ ಪ್ರಣತಿಯಿಂದ ಅಥವಾ ದೀಪದಿಂದ ನಾವು ಯಜ್ಞ ಮಾಡಿದಷ್ಟು ಶಕ್ತಿ ಬರುತ್ತದೆ. ಈ ಕಾಯಿ ಸಂಕಲ್ಪವನ್ನು 16 ವಾರ, 18 ವಾರ, 21 ವಾರ ಮಾಡಬೇಕಾಗುತ್ತೆ. ಭಕ್ತರು ಕಷ್ಟಗಳು ಏನಿದೆಯೋ ಅದರ ಪ್ರಕಾರ ವಾರಗಳು ನಿಗದಿಯಾಗುತ್ತವೆ. ನರಸಿಂಹಾಚಾರ್ಯ ಜೋಶಿಯವರಿಂದ ಕೇಳಿ ಅವರು ಹೇಳಿದ ಪ್ರಕಾರ ವಾರಗಳು ಬಂದು ಶ್ರೀಮಠದಲ್ಲಿ ಸಿಗುವ ಪ್ರಣತಿಗಳು ಹಚ್ಚಿ ಪ್ರತಿ ವಾರ ಕಾಯಿಯನ್ನು ಹಿಡಿದು ಪ್ರದಕ್ಷಿಣೆ ಹಾಕಿ ಶ್ರೀಮಠದಲ್ಲಿ ಪ್ರಸಾದ ಸ್ವೀಕಾರ ಮಾಡಬೇಕು. ಕಾಯಿ ಕಟ್ಟಿದ ಗಂಟು ಅಂದರೆ ನಿಮ್ಮ ಸಮಸ್ತ ದೋಷಗಳನ್ನೊಳಗೊಂಡ ಕರ್ಮದ ಗಂಟು. ಇದರಲ್ಲಿ ಪಿತೃದೋಷ, ಸರ್ಪದೋಷ, ಭೂದೋಷ, ಸ್ತ್ರೀದೋಷ, ದೃಷ್ಟಿದೋಷ, ವಾಮಾಚಾರಗಳು ಸೇರಿದ ಕರ್ಮದ ಗಂಟು. ಈ ಕರ್ಮದಾಂತನವು ನೀವು ಪ್ರತಿ ವಾರ ಹಚ್ಚಿದ ದೀಪದ ಮೂಲಕ ದಹನವಾಗುತ್ತಾ ನಿಮ್ಮ ಕೈಯಿಂದ ನೀವೇ ಸ್ವಯಂ ಯಜ್ಞ ಮಾಡಿದ ಶಕ್ತಿ ಹೊಂದುವಿರಿ. ನಿಮ್ಮ ಕರ್ಮ ದಹನವಾಗುತ್ತದೆ. ನಿಮಗೆ ರಾಯರು ಸಂಪೂರ್ಣ ಅನುಗ್ರಹ ಮಾಡುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಹೇಳಿದ ಪ್ರಕಾರವಾಗಿ ಈ ಫಲ ಸೇವೆ, ಕಾಯಿ ಸಂಕಲ್ಪ ಇದು ಯಾವ ಮಠದಲ್ಲಿಯೂ ಇಲ್ಲ. ರಾಯರು ಸಮಸ್ತ ಭಕ್ತರಿಗೆ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ತಮ್ಮ ಕರ್ಮದ ಕಾಯನ್ನು ಕಟ್ಟಿ ಪ್ರತ್ಯಕ್ಷವಾದ ಒಂದು ಫೋಟೋವನ್ನು ಮನೆಯಲ್ಲಿ ಇಟ್ಟು ಪ್ರತಿ ವಾರ ಈ ಶ್ರೀಮಠಕ್ಕೆ ಒಂದು ಕಾಯಿ ಸೇವೆ ಮಾಡಿ, ಕೊನೆ ವಾರ ಹೋಮ ಅಥವಾ ಪಾದಪೂಜೆ, ಪಂಚಾಮೃತ, ಕನಕಾಭಿಷೇಕ, ಕಲ್ಯಾಣೋತ್ಸವ ಸೇವೆ ಮಾಡಿಸಿ ಸಂಪೂರ್ಣ ಅನುಗ್ರಹ ಪಡೆಯಿರಿ. ಯಜ್ಞಕುಂಡದಲ್ಲಿ ಪ್ರತ್ಯಕ್ಷವಾದ ಫೋಟೋ ಮನೆಯಲ್ಲಿ, ಅಂಗಡಿಯ ವ್ಯಾಪಾರದ ಸ್ಥಳದಲ್ಲಿ ಎಲ್ಲಿಯಾದರೂ ಇಟ್ಟು ಪೂಜಿಸಿ. ಆ ಸ್ಥಳದಲ್ಲಿ ದೋಷ ನಿವಾರಣೆಯಾಗುತ್ತದೆ. ಯಾವ ದೃಷ್ಟಿಯೂ ಬೀಳುವುದಿಲ್ಲ. ಹೊರ ಊರಿಂದ ಬರುವ ಭಕ್ತರಿಗಾಗಿ 100 ಕಿಲೋಮೀಟರ್ ಮೇಲ್ಪಟ್ಟವರಿಗೆ 2 ಕಾಯಿ ಸಂಕಲ್ಪವಿರುತ್ತದೆ. ಒಂದು ಕಾಯಿ ತಮ್ಮ ಊರಿನಲ್ಲಿ 21 ವಾರ ಸೇವೆ ಮಾಡಲು ನೀಡುತ್ತೇವೆ. ಒಂದು ಕಾಯಿಯನ್ನು ಕ್ಷೇತ್ರದಲ್ಲಿ ಕಟ್ಟಿಸುತ್ತೇವೆ. 7 ವಾರ ಮತ್ತು 8ನೇ ವಾರ ಮಧ್ಯದಲ್ಲಿ ಒಮ್ಮೆ ಬರಬೇಕು ಮತ್ತು 14 ವಾರ ಮತ್ತು 15 ವಾರದ ಮಧ್ಯೆ ಬರಬೇಕು. 21 ವಾರ ಮುಗಿದ ನಂತರ ಶ್ರೀಮಠದಲ್ಲಿ ಹೋಮಕ್ಕೆ ನೋಂದಾಯಿಸಿ ಅವತ್ತು ನಿಮ್ಮ 2 ಕಾಯಿಯನ್ನು ಹೋಮಕ್ಕೆ ಸಮರ್ಪಣೆ ಮಾಡಿದರೆ ಕರ್ಮದಹನವಾಗುವುದು. ಹೊರ ಊರಿನವರಿಗೆ ಸೇವೆ ಮಾಡುವ ವಿಧಾನ: 21 ತುಪ್ಪದ ದೀಪದ ತಟ್ಟೆಯನ್ನು ಹಿಡಿದುಕೊಂಡು ಫೋಟೋ ಸುತ್ತಲೂ 16 ಪ್ರದಕ್ಷಿಣೆ ಹಾಕುವುದು. ನಂತರ ಫೋಟೋ ಮುಂದೆ ಇರುವ ಕಾಯಿಯನ್ನು ಹಿಡಿದುಕೊಂಡು 38 ಪ್ರದಕ್ಷಿಣೆ ಹಾಕುವುದು. ನಂತರ ಕೈ ಮುಗಿದುಕೊಂಡು ಫೋಟೋ ಮತ್ತು ಕಾಯಿಗೆ 54 ಪ್ರದಕ್ಷಿಣೆ ಹಾಕುವುದು. ಈ ವಾರದ ಸೇವೆ ನಿಗದಿಯಾಗುವ ತಿಂಗಳು ಇಷ್ಟು ತಿಂಗಳಲ್ಲಿ ನೀವು ಮುಗಿಸ್ಬೇಕಾಗುತ್ತೆ. 16 ವಾರಕ್ಕೆ 7 ತಿಂಗಳು 16 ದೀಪ, 18 ವಾರಕ್ಕೆ 8 ತಿಂಗಳು 18 ದೀಪ, 21 ವಾರಕ್ಕೆ 9 ತಿಂಗಳು 21 ದೀಪ. ಈ ರೀತಿಯಾಗಿ ನೀವು ಮುಗಿಸ್ಕೋಬೇಕಾಗುತ್ತೆ. ಮತ್ತೆ ಯಾವ ರೀತಿಯಾಗಿ ಪ್ರದಕ್ಷಿಣೆ ಹಾಕ್ಬೇಕಂದ್ರೆ, ದೀಪದ ತಟ್ಟೆಯನ್ನು ಹಿಡಿದು 16 ಪ್ರದಕ್ಷಿಣೆ ಹಾಕ್ಬೇಕು. ಕಾಯಿಯನ್ನು ಹಿಡಿದು 38 ಪ್ರದಕ್ಷಿಣೆ ಹಾಕ್ಬೇಕಾಗುತ್ತೆ. ಹಾಗೂ ಕೈ ಮುಗಿದು 54 ಪ್ರದಕ್ಷಿಣೆ ಹಾಕ್ಬೇಕಾಗುತ್ತೆ. ಈ ರೀತಿ ಹಾಕೋದ್ರಿಂದ ನಿಮ್ಗೆ ದೇವರ ಅನುಗ್ರಹ ಜಾಸ್ತಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ತಿಳ್ಕೊಂಡ್ರಲ್ಲ ಈ ದೇವರ ಮಹಿಮೆ ಏನು, ಇದರ ವಿವರ ಏನು ಅಂತ ಹೇಳಿದೀನಿ. ಅಲ್ಲಿಂದ ಕ್ಯಾಬ್ ಬುಕ್ ಮಾಡೋಣ ಅಂದ್ಕೊಂಡ್ವಿ, ಕ್ಯಾಬ್ ಸಿಗ್ಲಿಲ್ಲ. ಸೊ ಹಾಗಾಗಿ ಅಲ್ಲೇನೆ ಆಟೋ ಇತ್ತು. ಸೊ ಆಟೋದಲ್ಲಿ ನಾವು ಬಂದ್ವಿ.
21 ವೀಕು ಅದೇ ಕಾಯಿನ ಬಿಟ್ಕೊಂಡು ಪ್ರದಕ್ಷಿಣೆ ಮಾಡೋದು.
ನಂತರ ಅಲ್ಲಿ ಆಟೋದಲ್ಲಿ ಬರ್ತಿರೋರು ಸಹ ಪೂಜೆ ಬಗ್ಗೆ ಹೇಳಿದ್ರು, ಅವರು ಸಹ ಪೂಜೆನ ಮಾಡ್ತೀನಿ ಅಂತ ಹೇಳಿದ್ರು. ನಂತರ ಅಲ್ಲಿಂದ ನಮ್ಗೆ ಮೇನ್ ರೋಡಿಗೆ ಬಂದ ತಕ್ಷಣ ಬಸ್ ಸಿಕ್ತು. ಸೊ ನಾವೀ ಬಸ್ಸಲ್ಲಿ ಬಂದ್ವಿ.
ನಂತರ ನಮಗೆ ಬಸ್ ಅದು ಹೌಸಿಂಗ್ ಬೋರ್ಡ್ ಹತ್ರ ಸ್ಟಾಪ್ ಕೊಡ್ತು. ಸೊ ನಾವು ಅಲ್ಲಿಂದ ಹೌಸಿಂಗ್ ಬೋರ್ಡಿಂದ ಅಲ್ಲಿ ನಮ್ಮ ಫ್ರೆಂಡ್ ಮನೆ ಹತ್ರ ಆಯಿತು. ಸೊ ಅಲ್ಲಿಂದ ಅಲ್ಲಿಗೆ ಹೋಗಿ ನಂತರ ನಾವು ಗಾಡಿ ತಗೊಂಡು ನಮ್ಮ ಮನೆಗಳಿಗೆ ರೀಚ್ ಆದ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂತೀನಿ. ನೀವು ಒಮ್ಮೆ ದೇವಸ್ಥಾನಕ್ಕೆ ಭೇಟಿ ನೀಡಿ, ಹೇಗಿತ್ತು ದೇವಸ್ಥಾನ, ನಿಮಗೆ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.